ನಮಸ್ತೆ, ನಾನು ಇವತ್ತು ನಿಮ್ಗೆ ತೋರಿಸ್ತಿರುವಂತಹ ಸಸ್ಯ ಬೆಳ್ಳಟ್ಟೆ ಅಥವಾ ಶ್ರೀಪರ್ಣಿ. ಅದಕ್ಕೆ ಕೆಲವು ಪ್ರಾಂತ್ಯಗಳಲ್ಲಿ ಜಾದುಗಾರ ಎಲೆ ಅಂತ ಇನ್ನು ಹಲವಾರು ಹೆಸರಿಂದ ಕರೀತಾರೆ. ಇದರ ವಿಶಿಷ್ಟ ಅಂತ ಹೇಳಿದ್ರೆ ಎಲೆಯಾಕಾರದ ಹೂವು ಇರುತ್ತೆ, ಅದ್ರ ಜೊತೆಗೆ ಪುಟ್ಟ ಕೇಸರಿ, ನಂತರ ಅದು ಹಳದಿಯಾಗಿ ಬದಲಾಗುವಂತಹ ಹೂವು ಇರುತ್ತೆ. ಇದರ ಎಲೆನ ಹಿಂದೆ ಬೇಯಿಸಿ ಅದು ಲೋಳೆ ಥರ ಬಂದದ್ದನ್ನು ಶಾಂಪೂ ಥರ ಸೀಗೆ ಪುಡಿ ಜೊತೆ ಹಾಕಿ ತಲೆಗೆ ಹಾಕ್ಕೊಂಡ್ರೆ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ನಾವು ಚಿಕ್ಕಾಗಿರ್ತಾ ಇದನ್ನೇ ಬಳಸ್ತಾ ಇದ್ದು, ಈಗ ಶಾಂಪುವಿನ ಪ್ರಭಾವದಿಂದಾಗಿ ಅದು ಕಣ್ಮರೆಯಾಗಿದೆ. ಇದರ ಎಲೆ ಜಾನುವಾರುಗಳಿಗೆ ತುಂಬ ಇಷ್ಟ, ಹಾಲು ಹೆಚ್ಚಾಗುತ್ತೆ ಅಂಥೇಳಿ ಹೇಳ್ತಾರೆ. ಇದರ ಬೇರು ಮತ್ತು ಎಲೆನ ಆಯುರ್ವೇದದಲ್ಲಿ ಬಳಸ್ತಾರಂತೆ ಔಷಧೀಯವಾಗಿ. ಮತ್ತು ಇದು ದೊಡ್ಡ ಮರಕ್ಕೆ ಹಮ್ಮಿಕೊಂಡು ತುಂಬ ದೊಡ್ಡದಾಗಿ ಬೆಳೆಯುತ್ತೆ. ಇದು ಮುಂಚೆ ಪಶ್ಚಿಮ ಘಟ್ಟಗಳಲ್ಲೆಲ್ಲ ತುಂಬ ಹೇರಳವಾಗಿದ್ದಂತಹ ಸಸ್ಯ ಆಗಿ ಈಗ ಕಣ್ಮರೆಯಾಗ್ತಾ ಇದೆ ಅಂತ ಹೇಳ್ತಾರೆ. ಇದರಲ್ಲಿ ಕಪ್ಪು ಕಲರ್ ಒಂದು ಹಣ್ಣಾಗುತ್ತೆ, ಕಾಯಿ ಹಸಿರಾಗಿರುತ್ತೆ, ನಂತರ ಕಪ್ಪಾಗಿ ಹಣ್ಣಾಗಿ ಅದು ಪಕ್ಷಿಗಳಿಗೆ ಬಹಳ ಇಷ್ಟ, ಪಕ್ಷಿಗಳಿಗೆ ಆಹಾರ ಆಗಿದೆ ಅದು. ಒಟ್ಟಿನಲ್ಲಿ ಪ್ರಕೃತಿಯ ಸಸ್ಯ ಸಂಪತ್ತಿನ ವಿಶೇಷವಾದ ವಿಶಿಷ್ಟವಾದ ಗಿಡ ಇದಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದಂತಹ ನಿಮಗೆಲ್ಲರಿಗೂ ಧನ್ಯವಾದಗಳು.